ನಮಸ್ಕಾರ, Saviyaada Bhojanaಕ್ಕೆ ಸ್ವಾಗತ. ಈ ದಿನ ನಾವು rave rotti ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಮಸಾಲೆ ಹಾಕಿ ಅಂದರೆ ಈರುಳ್ಳಿ, ಕ್ಯಾರೆಟ್ ಎಲ್ಲ ಹಾಕಿ ಮಾಡ್ಬೋದು, ತುಂಬಾ ರುಚಿಯಾಗಿರುತ್ತೆ. ಈಗ ಒಂದು ಬಟ್ಲಿಗೆ ನಾನು ಒಂದು ಪಾವಷ್ಟು ದಪ್ಪ ರವೆನೇ ತೊಗೊಂಡಿದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಿ ದಪ್ಪ ರವೆ ಬಳಸೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ ರೊಟ್ಟಿ ಅಂತ ನಾನಿಲ್ಲಿ ದಪ್ಪ ರವೆ ಉಪಯೋಗಿಸಿದ್ದೀನಿ. ಈಗ ಅದಕ್ಕೆ ಒಂದು ಲೋಟ ಅಂದರೆ ಒಂದು ಪಾವಷ್ಟು ರವೆಗೆ ಒಂದು ಲೋಟ ಅಥವಾ ಒಂದೂವರೆ ಲೋಟ ಆಗುವಷ್ಟು ನೀರನ್ನು ಹಾಕಿ ಒಂದು ಹತ್ತು ನಿಮಿಷ ನೆನೆಯೋದಕ್ಕಿಡಿ. ಹತ್ತು ನಿಮಿಷ ಆದ ನಂತರ ನೋಡಿ, ನಾವು ಹಾಕಿರೋ ನೀರೆಲ್ಲ ಹೀರ್ಕೊಂಡಿದೆ ರವೆ. ಈಗ ಅದಕ್ಕೆ ಒಂದು ಕ್ಯಾ ಒಂದಾಗೋಷ್ಟು ಕ್ಯಾರೆಟ್ನ ತುರಿದು ಹಾಕ್ಕೊಂಡಿದ್ದೀನಿ. ಹಾಗೆ ಖಾರಕ್ಕೆ ತಕ್ಕ ಹಾಗೆ ಹಸಿಮೆಣಸಿನ್ಕಾಯಿ ಸಣ್ಣಗೆ ಹೆಚ್ಚಿ ಹಾಕ್ಕೊಂಡಿದ್ದೀನಿ. ಹಸಿಮೆಣಸಿನ್ಕಾಯಿ ಬದಲು ನೀವು ಚಿಲ್ಲಿ ಫ್ಲೇಕ್ಸ್ ಕೂಡ ಹಾಕ್ಕೋಬೋದು. ಹಾಗೆ ಒಂದು ಎರಡರಿಂದ ಮೂರು ಸಣ್ಣದು ಈರುಳ್ಳಿನ ಸಣ್ಣಗೆ ಹೆಚ್ಚಿ ಹಾಕ್ಕೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಸ್ವಲ್ಪ ಮತ್ತು ಸಬ್ಬಕ್ಕಿ ಸೊಪ್ಪನ್ನು ಸ್ವಲ್ಪ ಹಾಕ್ಕೊಂಡು ಎಲ್ಲನೂ ಚೆನ್ನಾಗಿ ಕಲಿಸ್ಕೊಳ್ಳಿ. ಈರುಳ್ಳಿ ಕ್ಯಾರೆಟ್ ಎಲ್ಲ ಕೂಡ ರವೆ ಜೊತೆಗೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ಸ್ವಲ್ಪ ನೀರನ್ನು ಹಾಕ್ಕೊಂಡು ನೀವಿಲ್ಲಿ ಕಲಿಸ್ಕೊಂಡ್ರೆ ರೆಡಿ ಆಗುತ್ತೆ. ಈಗ ನೆನೆಸೋ ಅವಶ್ಯಕತೆ ಇರಲ್ಲ. ಫಸ್ಟಿಗೆ ಮಾತ್ರ ಒಂದು ಹತ್ತು ನಿಮಿಷ ರವೆನ ನೆನೆಸ್ತು ಅಂದರೆ rave rotti ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ನಾನು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಕಲಸಿದ್ದೀನಿ. ಒಂದು ಸ್ವಲ್ಪನೇ ನೀರು ಹಾಕ್ಕೊಂಡು ತೆಳು ಹದ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಡೈರೆಕ್ಟ್ ರೊಟ್ಟಿನ ಹೆಂಚು ಮೇಲೆ ತಟ್ತಾ ಇರೋದ್ರಿಂದ ಸ್ವಲ್ಪ ತೆಳು ಮಾಡ್ಕೊಂಡಿದ್ದೀನಿ. ನಿಮಗೆ ತಟ್ಟೋದಕ್ಕೆ ಕಷ್ಟ ಆಗುತ್ತೆ ಬಿಸಿ ಹೆಂಚು ಮೇಲೆ ಅನ್ನೋದಾದರೆ, ಒಂದು ಟಿಪ್ ಏನಂದರೆ, ಯಾವುದಾದ್ರೂ ಹೋಳಿಗೆ ಶೀಟ್ ಮೇಲೆ ನೀವು ಎಣ್ಣೆ ಸವರ್ಬಿಟ್ಟು ಸ್ವಲ್ಪ ಹಿಟ್ಟನ್ನು ಗಟ್ಟಿಯಾಗಿ ಕಲಿಸ್ಕೊಂಡು ಅದ್ರ ಮೇಲೆ ತಟ್ಟಿ ಹೆಂಚು ಮೇಲೆ ಹಾಕ್ಕೋಬೋದು. ನಮ್ಮನೇಲೆಲ್ಲ ಈ ರೀತಿಯೇ ಹೆಂಚು ಮೇಲೆ ತಟ್ತೀವಿ, ಆದ್ದರಿಂದ ನಾನು ಇದೇ ರೀತಿ ತೋರಿಸಿದ್ದೀನಿ. ನೋಡಿ, ನಾನು ಈ ರೀತಿ ಹೆಂಚನ್ನು ಚೆನ್ನಾಗಿ ಕಾಯಿಸ್ಕೊಂಡು ಒಂಚೂರು ನೀರು ಚುಮ್ಕಿಸಿ ತಣ್ಣಗೆ ಮಾಡ್ಕೊಂಡಿದ್ದೀನಿ. ಹಾಗೆ ಉರಿನ ಪೂರ್ತಿ ಸಣ್ಣ ಮಾಡಿ ಸ್ವಲ್ಪ ಒಂದು ಉಂಡೆ ಆಗೋಷ್ಟು ಹಿಟ್ಟನ್ನು ಹಾಕ್ಕೊಂಡು ಒದ್ದೆ ಕೈ ಮಾಡ್ಕೊತ ತಟ್ಕೊಂಡು ಬರ್ತಿದ್ದೀನಿ ರವೆ ರೊಟ್ಟಿನ. ಇದರಿಂದ ಬಿಸಿ ತಾಗೋದಿಲ್ಲ, ಅಭ್ಯಾಸ ಇರೋದ್ರಿಂದ. ಒಂದು ಸತಿ ಈ ರೀತಿ ಟ್ರೈ ಮಾಡಿ ನೋಡಿ. ನಿಮಗೆ ಬರೋದಿಲ್ಲ ಅನಿಸಿದ್ರೆ ಹೋಳಿಗೆ ಶೀಟ್ ಮೇಲೆ ತಟ್ಟಿ ನೀವು ಹಾಕ್ಕೋಬೋದು. ಬೇಕಾದರೆ ಒಂದು ಸ್ಪೂನು ಬೈಂಡಿಂಗಿಗೆ ಅಂತ ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ಳಿ. ಇಲ್ಲ ಇನ್ನೂ ಒಂದು ರೀತಿಲಿ ಮಾಡ್ಬೋದು. ಹೇಗೆಂದರೆ ನಾನ್ ಸ್ಟಿಕ್ ಹೆಂಚಿಗೆ ಎಣ್ಣೆ ಸವರ್ಬಿಟ್ಟು ಫಸ್ಟೇ ರೊಟ್ಟಿನ ತಟ್ಟಿಬಿಟ್ಟು ಅಕ್ಕಿ ರೊಟ್ಟಿ ತಟ್ಟೋ ರೀತಿ, ಆನಂತರ ಅದನ್ನು ಒಲೆ ಮೇಲಿಟ್ಟು ಬೇಯಿಸ್ಕೋಬೋದು ಎರಡೂ ಕಡೆ. ನಾನು ಈ ರೀತಿ ಹೆಂಚು ಮೇಲೆ ತಟ್ಟಿ ತೋರಿಸಿದ್ದೀನಿ. ಈಗ ಮುಚ್ಚಳ ಮುಚ್ಚಿ ಬೇಯಿಸಿ ಮತ್ತೊಂದು ಕಡೆಗೆ ತಿರುವಾಕೊಂಡು ಆ ಕಡೆಯೂ ಬೇಯಿಸಿ ತುಪ್ಪ ಹಾಕಿ ಉಪ್ಪಿನಕಾಯಿ ಜೊತೆಗೆ ಸರ್ವ್ ಮಾಡ್ತಾಯಿದ್ದೀನಿ. ನೀವು ಬೇಳೆ ಸಾರು ಅಥವಾ ಮೊಸಪ್ಪು ಜೊತೆಗೆ ಸರ್ವ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಚಟ್ನಿ ಕೂಡ ಮಾಡ್ಕೋಬೋದು. ನಾನೀಗಾಗಲೇ ಬೇಳೆ ಸಾರು ವೀಡಿಯೋ, ಮೊಸಪ್ಪಿನ ವೀಡಿಯೋ ಎಲ್ಲ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಒಂದು ಸತಿ ಚೆಕ್ ಮಾಡಿ. ಒಂದು ಸತಿ ಈ ರೆಸಿಪಿನ ಟ್ರೈ ಮಾಡಿ ಹೇಗೆ ಬಂತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರಿನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.